ಯಾಕೆ ಬ- ಬರೆ ಹಾಕ್ತೀರಾ? ಈ ಬಿ ಪಿ ಎಲ್ ದಾರರಿಗೆ ಏನು ಇದೆ, ಪಾಪ ಬಡವರು ಬರೋದು, ಆ ಬಡವರಿಗೆ ನೀವು ಐನೂರು ಸಾವಿರ ಹಾಕಿದ್ದಾರೆ.
ಎಲ್ಲಿ ಐನೂರು ಏನು?
ಲಿಸ್ಟ್ ನೋಡಿದೀನಿ ನೋಡಿ, ಹಿಂದೆ ಹೋಗ್ತಾ ಹೋಗ್ತಾ ಸಾವಿರ ಗಟ್ಟಲೆ ಹಾಕಿದ್ದಾರೆ. ಅವರು ಇನ್ನೆಲ್ಲೂ ನನಗೆ ಅವಕಾಶನೇ ಇಲ್ಲ ಅಂತ ಗೌರ್ಮೆಂಟ್ ಆಸ್ಪತ್ರೆಗೆ ಬರೋದು. ನಮ್ಮ ಹತ್ರ ದುಡ್ಡಿಲ್ಲ, ಒಡವೆ ಎಲ್ಲ ಖಾಲಿ ಆಗ್ಬಿಟ್ಟಿದೆ, ತಾಲಿ ಕುದಿಬಿಡ್ಬೇಕು ಅನ್ನೋ ಸ್ಟೇಜಿಗೆ ಬಂದಾಗ ಗೌರ್ಮೆಂಟ್ ಆಸ್ಪತ್ರೆಗೆ ಬರ್ತಾರೆ. ನೀವು ಅಲ್ಲಿ ಒಳಗಡೆ ಬರೋಕೆ ಫೀಸ್ ಕೊಡಿ. ಒಂದ್ಸರಿ ನಾನು ಅಲ್ಲಿ ಜಯನಗರದ ಹೇಳ್ತಾ ಇದ್ದೀನಿ, ಜಯನಗರದ ನಾನು ಕೇಳಿದೆ ಮುಖ್ಯಮಂತ್ರಿಗಳೇ, ಒಂದ್ಸರಿ ನೀವು ಹೋದ್ರೆ ಫೀಸ್ ಕೊಡ್ಬೇಕು, ಇಪ್ಪತ್ತು ರೂಪಾಯಿನ ಮೂವತ್ತು ರೂಪಾಯಿನ ಮಾಡಿದ್ದಾರೆ. ನಾನು ಹೇಳಿದೆ ಒಂದ್ಸರಿ ಕೊಟ್ಟರೆ ಆಯ್ತಾ ಅಂತ. ಇಲ್ಲ ಸರ್, ನೆಕ್ಸ್ಟ್ ಟೈಮ್ ತಿರುಗಿ ಬಂದ್ರೆ ನೆಕ್ಸ್ಟ್ ಟೈಮ್ ತಿರುಗಿ ನೀವು ದುಡ್ಡು ಕೊಡ್ಬೇಕು ಅಂತ. ಯಾವ ನ್ಯಾಯ ಇದೆಲ್ಲ? ಯಾವ ನ್ಯಾಯ ಅಲ್ಲ ನಾನು ಹೇಳೋದು ಬಡವರು ಅಲ್ಲ, ಬಿ ಪಿ ಎಲ್ ದಾರರಿಗೋಸ್ಕರ ಇರುವಂತದ್ದು.
ಈಗ ಈಗ ಅಲ್ಲ, ಈಗ ನೀವು ಹೇಳ್ತೀರಿ,
ಸರ್ಕಾರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿನಲ್ಲಿ ಏನ್ ಸ್ವಲ್ಪ ಎಲ್ಲ ಸೇರಿದ್ರೆ ಒಂದು ಇಪ್ಪತ್ತು ಕೋಟಿ ಆಗಲ್ಲ ಇದು.
ಈಗ ನೀವು ಅಲ್ಲ ಅಲ್ಲ ಪ್ರತಿಪಕ್ಷ ಪ್ರತಿಪಕ್ಷ ನಾಯಕ ನೀವು ಮಂತ್ರಿ ಆಗಿ ಆರೋಗ್ಯ ಸಚಿವನಾಗಿದ್ದೀರಿ, ನಾನು ಕೂಡ ಆರೋಗ್ಯ ಸಚಿವನಾಗಿದ್ದೆ.
ಸಾಂಕೇತಿಕವಾಗಿ ಬೇಕಾದ್ರೆ ನೀವು ಒಂದು ಐದು ರೂಪಾಯಿ ಫಿಕ್ಸ್ ಮಾಡಿ ರಿಜಿಸ್ಟ್ರೇಷನ್ ಅನ್ನೋ ದೃಷ್ಟಿ.
ಕೆಲವೊಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಎಕ್ಸ್ರೇಗೆ ಮತ್ತೆ ಇದಕ್ಕೆಲ್ಲ ನೂರು ರೂಪಾಯಿ ಅಲ್ಲಿ ಚಾರ್ಜ್ ಮಾಡ್ತೇವೆ, ಯಾಕೆ ಗೊತ್ತುಂಟಾ? ಆವಾಗ ಯಾರು ನಿಜವಾಗಿ ಕೈ ನೋವಿದೆ ಅವನು ಬಂದು ಮಾತ್ರ ಎಕ್ಸ್ರೇ ತೆಗಿತಾನೆ. ನೀವೇನೋ ಫ್ರೀ ಮಾಡಿಬಿಟ್ಟಿದೆ, ಬಂದ ಬಂದವ್ರಿಗೂ ಸರಿ ಉಂಟು, ಇಲ್ಲ ಇಲ್ಲ ಪ್ರಾಕ್ಟಿಕಲ್ ನೋಡಿ, ಇದೆಲ್ಲ ಪ್ರಾಕ್ಟಿಕಲ್ ಆಗಿ ಆಲೋಚನೆ ಮಾಡಬೇಕು.
ಸುಮ್ ಸುಮ್ಮನೆ ಮಾಡ್ತಾರೆ, ಮಾಡ್ತಾರೆ.
ಅದಕ್ಕಾಗಿ ಮಿನಿಮಮ್ ಚಾರ್ಜ್ ಇಟ್ಕೊಳ್ಳೋದು ಯಾಕೆ? ಅಗತ್ಯ ಇದ್ದವನೇ ಅಲ್ಲಿ ಬಂದ ಟ್ರೀಟ್ಮೆಂಟ್ ತಗೊಳ್ಳೋದು. ನೀವೆಲ್ಲ ಫ್ರೀ ಅಂತ ಹೇಳಿದ್ರೆ ಅದು ಹೇಗಾದ್ರು ಫ್ರೀ ಅಲ್ಲ ನೋಡು ಅಂತ ಆಗಾಗ ಒಂದು ಬಂದು ಹೋಗುವಂತ ವಿಚಾರ ಇರ್ತದೆ. ಅದಕ್ಕಾಗಿ ಮಿನಿಮಮ್ ಇರುವಂತ ಕೆಲಸ ಆಗ್ತದೆ ಅಂತ ಹೇಳ್ತೇನೆ.